ಇದು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯಾಗಿದೆ. ಈ ವಿದ್ಯೆಯಲ್ಲಿ ಸ್ವಲ್ಪವೂ ಹುಡುಗಾಟಿಕೆಯನ್ನು ಮಾಡಬಾರದು. ತಿಂದಿರಿ, ಮಲಗಿದ್ದೀರಿ, ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಹೇಗೆ ಬ್ರಹ್ಮ ತಂದೆಯು ತಮ್ಮದೆಲ್ಲವನ್ನು ಆಹುತಿ ಮಾಡಿಬಿಟ್ರು, ಅಂದರೆ ಸರ್ವಸ್ವ ಸಮರ್ಪಣೆ ಮಾಡಿದ್ರು, ಹಾಗೆಯೇ ತಂದೆಯನ್ನ ಅನುಕರಣೆ ಮಾಡಿ. ತಂದೆಯು ರಚಿಸಿರುವ ಈ ರುದ್ರ ಯಜ್ಞದಲ್ಲಿ ಸಂಪೂರ್ಣ ಆಹುತಿ ಮಾಡುವುದು ಅರ್ಥಾತ್ ತಂದೆಗೆ ಸಹಯೋಗಿಗಳಾಗುವುದು. ಇದೇ ಉನ್ನತಿಯ ಸಾಧನವಾಗಿದೆ. ಆದರೆ ನಾನು ಇಷ್ಟು ಸಹಾಯ ಮಾಡಿದೆನು, ಇಷ್ಟೊಂದು ಕೊಟ್ಟೆನು ಎಂಬ ವಿಚಾರಗಳು ಎಂದೂ ಬರಬಾರ್ದು. ಯಾಕೆಂದ್ರೆ ತಂದೆಯಂತೂ ದಾತ ಆಗಿದ್ದಾರೆ, ಅವರಿಂದ ನೀವು ಪಡೆಯುತ್ತೀರೇ ವಿನಃ ಕೊಡೋದಿಲ್ಲ. ಅಣ್ಣ, ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯನ್ನ ಮಲಗುತ್ತಾ ಕಳೆದೆ, ದಿನವನ್ನ ತಿನ್ನುತ್ತಾ ಕಳೆದೆ. ಓಂ ಶಾಂತಿ. ಮಕ್ಕಳು ಗೀತೆಯನ್ನ ಕೇಳಿದಿರಿ, ಇದರ ಮೇಲೂ ಮಕ್ಕಳು ತಿಳಿಸ್ಬೇಕು. ತಂದೆ ತಿಳಿಸ್ತಾರೆ, ನಾನು ಮಕ್ಕಳೊಂದಿಗೆ ಮಾತನಾಡುತ್ತೇನೆಂದು ಮತ್ಯಾರೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಸಾಧು ಸಂತ ಮಹಾತ್ಮರಂತೂ ಅನೇಕರಿದ್ದಾರೆ. ಕೆಲವರು ಹೇಳ್ತಾರೆ ಇವರಲ್ಲಿ ಶಕ್ತಿ ಇದೆ, ಆದರೆ ಇವರಂತೂ ಎಲ್ಲರ ತಂದೆ, ಅವರೇ ಕುಳಿತು ತಿಳಿಸುತ್ತಾರೆ. ಅನೇಕ ಮಕ್ಕಳು ಇಡೀ ದಿನ ಕೇವಲ ತಿನ್ನುತ್ತಾ ಕುಡಿಯುತ್ತಾ ಮಲಗುತ್ತಾ ಸಮಯವನ್ನು ಕಳೆಯುತ್ತಾರೆ, ಹೆಚ್ಚಾಗಿ ನಿದ್ರೆಯನ್ನ ಮಾಡುತ್ತಾರೆ. ಇದರಿಂದ ಏನಾಗುತ್ತೆ? ವಜ್ರ ಸಮಾನ ಜನ್ಮವನ್ನ ಕಳೆದುಕೊಳ್ಳುತ್ತಾರೆ. ಮಾಯೆಯು ಬಹಳ ಹುಡುಗಾಟಿಕೆ ಮಾಡಿಸುತ್ತದೆ.
ಈ ವಿದ್ಯೆಯೇ ಹೊಸದಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತದೆ. ಹಾಗೆ ನೋಡಿದರೆ ಇಲ್ಲಿಯೂ ದೇವಿಯರೆಂದು ಅನೇಕರಿಗೆ ಹೇಳುತ್ತಾರೆ. ಸ್ತ್ರೀ ದೇವಿಯಾದರೆ ಪುರುಷ ದೇವತೆಯಾದರು. ಆದರೆ ನಾವಂತೂ ಸತ್ಯಯುಗದಲ್ಲಿ ದೇವಿ ದೇವತಾ ಪದವಿಯನ್ನು ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ಸತ್ಯಯುಗವನ್ನು ಸ್ಥಾಪನೆ ಮಾಡುವ ತಂದೆಯೇ ಪ್ರಾಪ್ತಿ ಮಾಡಿಸುತ್ತಾರೆ. ಎಲ್ಲ ಸತ್ಸಂಗಗಳಿಗಿಂತ ಇಲ್ಲಿನ ಮಾತುಗಳು ಭಿನ್ನವಾಗಿವೆ. ಯಾರು ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳುತ್ತಾರೆ, ಅನೇಕ ಅವತಾರಗಳೆಂದು ತಿಳಿಸುತ್ತಾರೆಯೋ ಅವರನ್ನು ಕೇಳಿ ಒಂದು ವೇಳೆ ಈಶ್ವರನು ಸರ್ವವ್ಯಾಪಿ ಆಗಿದ್ದಾರೆಂದರೆ ಅವತಾರವೆಂದು ಹೇಳುವವರೂ ಸಹ ಅವಶ್ಯವಾಗಿ ಈಶ್ವರನ ಅವತಾರವಾಗಿರುತ್ತಾರೆ. ಅಂದ ಮೇಲೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಿ ಹೀಗೆ ಕೇಳಿದಾಗ ಅವರು ಏನನ್ನೂ ಹೇಳಲು ಸಾಧ್ಯವಿಲ್ಲ.
ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿರುತ್ತಾರೆ, ರಿದ್ಧಿ ಸಿದ್ಧಿಯವರೂ ಇರುತ್ತಾರೆ. ಹೊಸ ಆತ್ಮವು ಬಂದಾಗ ಅದು ತನ್ನ ಶಕ್ತಿಯನ್ನು ತೋರಿಸುತ್ತದೆ. ಧರ್ಮ ಸ್ಥಾಪನೆ ಮಾಡಲು ಹೊಸ ಆತ್ಮವು ಪ್ರವೇಶ ಮಾಡುತ್ತದೆ ಎಂದರೆ ಅವರ ಹೆಸರು ಪ್ರಸಿದ್ಧವಾಗಿ ಬಿಡುತ್ತದೆ. ಇಲ್ಲಿ ಶಕ್ತಿಯ ಮಾತಿಲ್ಲ. ಶಿವತಂದೆಯೇ ನಾವು ತಮ್ಮಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆಂದು ನೀವು ಹೇಳುತ್ತೀರಿ. ಇದಕ್ಕೆ ಈಶ್ವರೀಯ ಜನ್ಮಸಿದ್ಧ ಅಧಿಕಾರವೆಂದು ಹೇಳಲಾಗುತ್ತದೆ. ನೀವು ಈಶ್ವರೀಯ ಸಂತಾನರಾಗಿದ್ದೀರಿ. ಯಾವುದೇ ಸಾಧು ಸಂತ ಮಹಾತ್ಮರು ನಾವು ಬಾಪ್ ದಾದಾರವರ ಮಕ್ಕಳಾಗಿದ್ದೇವೆಂದು ಹೇಳೋದಿಲ್ವಂತೆ ತಮ್ಮ. ನೇರವಾಗಿ ಇದ್ದದ್ದನ್ನು ಇದ್ದ ಹಾಗೆ ಮಾತನಾಡಿ ನೋಡು, ನಿನ್ನ ಜೊತೆಯಲ್ಲಿ ಯಾರೂ ಇರುವುದಿಲ್ಲ. ಸುಳ್ಳು ಹೇಳುತ್ತಾ ಇಲ್ಲದಿದ್ದನ್ನು ಕಲ್ಪಿಸಿಕೊಂಡು ಹೇಳಿ ನೋಡು, ನಿನ್ನ ಸುತ್ತಮುತ್ತ ದೊಡ್ಡ ಗುಂಪು ಇರುತ್ತೆ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ನಾವು ತಂದೆಯ ಬಳಿ ಹೋಗಿ ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಈ ಸಮಯದಲ್ಲಿ ನಾವು ಯಜ್ಞದ ಬ್ರಾಹ್ಮಣರಾಗಿದ್ದೇವೆ. ಶಿವ ತಂದೆಯು ಐದು ಸಾವಿರ ವರ್ಷಗಳ ಹಿಂದಿನಂತೆ ರುದ್ರ ಯಜ್ಞವನ್ನ ರಚಿಸಿದ್ದಾರೆ. ಇದು ದೊಡ್ಡದಕ್ಕಿಂತ ದೊಡ್ಡ ಯಜ್ಞವಾಗಿದೆ. ಈ ಯಜ್ಞದ ಸಂಭಾಲನೆಯನ್ನ ನೀವು ಸತ್ಯ ಬ್ರಾಹ್ಮಣರೇ ಮಾಡ್ತೀರಿ. ಆ ಬ್ರಾಹ್ಮಣರಂತೂ ಸ್ಥೂಲ ಯಜ್ಞಗಳನ್ನ ರಚಿಸುತ್ತಾರೆ. ಯಾವುದೇ ಆಪತ್ತುಗಳು ಬರುವಂತಿದ್ದರೆ ಯಜ್ಞವನ್ನ ರಚಿಸುತ್ತಾರೆ. ಸತ್ಯಯುಗದಲ್ಲಿ ಗುರು ಮುಂತಾದವರ ಅವಶ್ಯಕತೆಯೇ ಇರೋದಿಲ್ಲ. ಎಲ್ಲಿ ಸದ್ಗತಿಯ ಅವಶ್ಯಕತೆ ಇರುತ್ತದೆಯೋ ಅಲ್ಲಿಯೇ ಗುರುಗಳಿರುತ್ತಾರೆ. ಇಲ್ಲಿ ಈಗಂತೂ ಅನೇಕ ಗುರುಗಳಿದ್ದಾರೆ. ಇಷ್ಟೊಂದು ವೇದ ಶಾಸ್ತ್ರ ಮೊದಲಾದವುಗಳಿದ್ದರೂ ಸಹ ಭಾರತಕ್ಕೆ ಇಂತಹ ಗತಿ ಏಕೆ ಆಗಿದೆ? ಐದು ಸಾವಿರ ವರ್ಷಗಳ ಹಿಂದಿನಂತೆ ಎಲ್ಲ ಮನುಷ್ಯರು ಘೋರ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆಂದು ನೀವು ಬರೆಯಬಹುದು. ನಿದ್ರೆಯನ್ನಂತೂ ಎಲ್ಲರೂ ಮಾಡ್ತಾರೆ, ಆದರೆ ಇದು ಅಜ್ಞಾನದ ನಿದ್ರೆಯ ಮಾತಾಗಿದೆ. ಯಾವುದೇ ಗುರುಗಳು ಸದ್ಗತಿ ಕೊಡಲು ಸಾಧ್ಯವಿಲ್ಲ. ಈಗ ಇದನ್ನ ಬೆಳಕನ್ನಾಗಿ ಮಾಡುವವರು ಯಾರು? ನೀವು ಮಕ್ಕಳಿಗೆ ಈಗಾಗಲೇ ತಿಳಿಸಲಾಗಿದೆ, ಪರಂಪಿತ ಪರಮಾತ್ಮನ ವಿನಃ ಜ್ಞಾನದ ಬೆಳಕಾಗಲು ಯಾರಿಗೂ ಸಾಧ್ಯವಿಲ್ಲ.
ಎಲ್ಲ ಸನ್ಯಾಸಿಗಳು ಪವಿತ್ರರಾಗಿರುತ್ತಾರೆಂದು ತಿಳಿಯಬೇಡಿ. ಎಲ್ಲಿಯವರೆಗೆ ಸ್ಥಿತಿಯು ಶಕ್ತಿಶಾಲಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಬುದ್ಧಿಯೋಗವು ಮಿತ್ರ ಸಂಬಂಧಿಗಳ ಕಡೆ ಹೋಗುತ್ತಿರುತ್ತದೆ. ದೇಹ ಸಹಿತವಾಗಿ ದೇಹದ ಸರ್ವ ಸಂಬಂಧಗಳನ್ನು ಮರೆಯಿರಿ ಎಂದು ಹೇಳಲಾಗುತ್ತದೆ. ಅಂದಾಗ ಎಷ್ಟೊಂದು ಪರಿಶ್ರಮ ಹಿಡಿಸುತ್ತದೆ. ನೀವು ಸನ್ಯಾಸತ್ವವನ್ನು ಯಾವಾಗ ಮಾಡಿದ್ದೀರಿ, ಲೌಕಿಕ ಹೆಸರೇನು ಎಂದು ಅವರನ್ನು ಕೇಳಿದರೆ ಈ ಮಾತನ್ನು ಕೇಳಬೇಡಿ, ಸ್ಮೃತಿಯನ್ನೇಕೆ ತರಿಸುತ್ತೀರಿ ಎನ್ನುತ್ತಾರೆ. ಕೆಲ ಕೆಲವರು ತಿಳಿಸಲೂಬಹುದು. ಆದ್ದರಿಂದ ಅವರನ್ನು ಕೇಳಿ ನೀವು ಶೀಘ್ರವಾಗಿಯೇ ಎಲ್ಲರನ್ನೂ ಮರೆತು ಬಿಟ್ಟಿರಾ. ಭಲೆ ನಾವು ಶಿವ ತಂದೆಯನ್ನು ನೆನಪು ಮಾಡುತ್ತೇವೆ, ಆದರೆ ನಮ್ಮ ಜೀವನ ಇಲ್ಲವೇ ಶಾಸ್ತ್ರ ಮೊದಲಾದ ಯಾವುದೆಲ್ಲ ಓದಿದ್ದೇವೆಯೋ ಅದನ್ನು ಮರೆಯುತ್ತೇವೆಯೇ? ಕೇವಲ ತಿಳಿಸುತ್ತಾರೆ, ಜೀವಿಸಿದಂತೆಯೇ ಮರೆತು ಹೋಗಿ ಇದನ್ನು ಧಾರಣೆ ಮಾಡಿ. ದೇಹಧಾರಿಗಳನ್ನು ನೆನಪು ಮಾಡುತ್ತಿರುತ್ತೀರೆಂದರೆ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ಮೊದಲು ಈ ಮಾತನ್ನು ಕೇಳಿ ನಂತರ ನಿರ್ಣಯ ಮಾಡಿಕೊಳ್ಳಿ ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ. ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಅದು ಒಳ್ಳೆಯದೇ ಆಗಲಿದೆ. ರೋದಿಸಲು ನೀನೇನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು?
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ಜ್ಞಾನವು ಬುದ್ಧಿಯಲ್ಲಿರಬೇಕು. ಇದು ಸಹ ನಿಮಗೆ ಗೊತ್ತಿದೆ. ಯಜ್ಞದಲ್ಲಿ ಅವಶ್ಯವಾಗಿ ಆಹುತಿ ಕೊಡಲಾಗುತ್ತೆ. ಮಾತೆಯರ ಉನ್ನತಿಗಾಗಿ ತಂದೆಯು ಯುಕ್ತಿಯನ್ನ ರಚಿಸಿದ್ದಾರೆ. ಬಾಬಾರವರು ಬಲಿಹಾರಿ ಮಾಡಿದರಲ್ಲವೇ ಅಂದಾಗ ತಂದೆಯನ್ನ ಅನುಕರಣೆ ಮಾಡಿ ಗಾಂಧೀಜಿಗೂ ಸಹ ಯಾರು ಸಹಯೋಗ ಕೊಟ್ಟರೋ ಅವರಿಗೆ ಅಲ್ಪ ಕಾಲದ ಸುಖ ಸಿಕ್ಕಿತು. ಆದರೆ ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಇಲ್ಲಿ ಬ್ರಹ್ಮ ತಂದೆಯು ತಮ್ಮ ಸರ್ವಸ್ವವನ್ನು ಮಾತೆಯರ ಚರಣದಲ್ಲಿ ಕೊಟ್ಟು ಬಿಟ್ಟರು. ಆದ್ದರಿಂದ ಅವರು ಮೊದಲನೆಯ ನಂಬರಿನಲ್ಲಿ ಹೋದರು. ಹಾಗೆಯೇ ನೀವು ಮಕ್ಕಳು ಸಹ ಪುರುಷಾರ್ಥ ಮಾಡಬೇಕು. ಯಾರು ಸಹಯೋಗ ನೀಡುತ್ತಾರೋ ಅವರೇ ಸ್ವರ್ಗದ ಮಾಲೀಕರಾಗ್ತಾರೆ. ನಾವು ಶಿವ ತಂದೆಗೆ ಸಹಯೋಗ ಕೊಡುತ್ತೇವೆ ಎಂದು ತಿಳಿಯಬೇಡಿ. ಇಲ್ಲ, ಶಿವ ತಂದೆಯೇ ನಿಮಗೆ ಸಹಯೋಗ ನೀಡುತ್ತಾರೆ. ಅವರಂತೂ ದಾತ ಆಗಿದ್ದಾರೆ. ನೀವು ಏನೆಲ್ಲವನ್ನ ಮಾಡುತ್ತೀರೋ ತಮಗೋಸ್ಕರ ಮಾಡುತ್ತೀರಿ. ನೆನಪಿನಲ್ಲಿರುತ್ತೀರೆಂದರೆ ವಿಕರ್ಮಗಳು ವಿನಾಶವಾಗುತ್ತೆ.
ಬುದ್ಧಿಯಿಂದ ಎಲ್ಲವನ್ನೂ ಮರೆಯುವುದಕ್ಕಾಗಿ ಜೀವಿಸಿದಂತೆಯೇ ಸಾಯಬೇಕಾಗಿದೆ. ಒಬ್ಬ ತಂದೆಯ ಮಾತುಗಳನ್ನು ಕೇಳಬೇಕಾಗಿದೆ. ತಮ್ಮ ಉನ್ನತಿಗಾಗಿ ಪೂರ್ಣ ಬಲಿಯಾರಿಯಾಗಬೇಕಾಗಿದೆ. ಶ್ರೀಮತದಂತೆ ನಡೆದು ಸ್ವಯಂ ಮೇಲೆ ಕೃಪೆ ತೋರಬೇಕಾಗಿದೆ. ಸತ್ಯ ಬ್ರಾಹ್ಮಣರಾಗಿ ಯಜ್ಞದ ಸಂಭಾಲನೆ ಮಾಡಬೇಕಾಗಿದೆ. ವಿದ್ಯೆಯನ್ನು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸೇವೆಯನ್ನ ತಂದೆಯ ಮುಂದೆ ಬುದ್ಧಿಯಿಂದ ಅರ್ಪಣೆ ಮಾಡಿ ಸ್ವಯಂ ನಿಶ್ಚಿಂತರಾಗಿರುವಂತಹ ಸಫಲತಾ ಸ್ವರೂಪ ಭವ. ಯಾವುದೇ ಎಂತಹದ್ದೇ ಕಷ್ಟದ ಸೇವೆ ಇರಲಿ, ಆದರೆ ಆ ಸೇವೆಯನ್ನ ತಂದೆಯ ಬುದ್ಧಿಯಿಂದ ಅರ್ಪಣೆ ಮಾಡಿರಿ. ನಾನು ಮಾಡಿದೆನು, ಸಫಲತೆ ಸಿಗಲಿಲ್ಲ, ಈಗ ನನ್ನತನವನ್ನ ಜೋಡಿಸಬೇಡಿ. ತಂದೆಯ ಸೇವೆಯಾಗಿದೆ. ತಂದೆಯು ಅವಶ್ಯವಾಗಿ ಮಾಡುವವರು. ತಂದೆಯ ಮುಂದೆ ಇಡಿ, ಆಗ ಸದಾ ನಿಶ್ಚಿಂತರಾಗಿ ಬಿಡುವಿರಿ ಮತ್ತು ಸಫಲತೆಯೂ ಸಿಗುವುದು ಎಂದು ಬಲಹೀನ ಸಂಕಲ್ಪದ ಬೀಜವನ್ನ ಹಾಕಬೇಡಿ. ಸೇವೆಯಂತೂ ಮಾಡುತ್ತಿದ್ದೇವೆ, ಆದರೆ ತಂದೆಯ ಸಹಾಯ ಸಿಗುತ್ತಿಲ್ಲ, ಬಹುಶಃ ನಾನು ಯೋಗ್ಯನಲ್ಲ ಎಂದು ಯೋಚಿಸಬೇಡಿರಿ. ಇದು ಸಹ ವ್ಯರ್ಥ ಸಂಕಲ್ಪವಾಗಿದೆ, ಯಾವುದು ಸಫಲತೆಯನ್ನು ದೂರ ಮಾಡಿಬಿಡುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಬ್ರಾಹ್ಮಣ ಕುಲ ದೀಪಕರು ಅವರೇ ಆಗಲು ಸಾಧ್ಯ ಯಾರು ಸ್ಮೃತಿಯ ಜ್ಯೋತಿ ಸದಾ ಬೆಳಗುತ್ತಿರುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.